ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಆರೋಗ್ಯಕರವಾದ, ರುಚಿಕರವಾದ, ಮೃದುವಾದ, ಪ್ರೋಟೀನ್ ಭರಿತವಾದ ಇಡ್ಲಿಯೊಂದಿಗೆ ಇವತ್ತು ಬಂದಿದ್ದೀನಿ. ನೋಡಿದ್ರೆ ನಿಮಗೆ ರಾಗಿ ಇಡ್ಲಿ ಅನಿಸುತ್ತೆ, ಖಂಡಿತ ಅಲ್ಲ. ಆರೋಗ್ಯಕರವಾದ, ಪ್ರೋಟೀನ್ ಭರಿತವಾದ, ಪ್ರೋಟೀನ್ ಅತಿ ಹೆಚ್ಚು ಪ್ರೋಟೀನ್ ತುಂಬಿರ್ತಕ್ಕಂಥ ಇಡ್ಲಿ ಅದು. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ಬನ್ನಿ ಆರೋಗ್ಯಕರವಾದ ಪ್ರೋಟೀನ್ ಭರಿತವಾದ ಇಡ್ಲಿ ಮಾಡೋ ವಿಧಾನವನ್ನು ನೋಡೋಣ.
ಸ್ನೇಹಿತರೆ ನೋಡಿ, ಇಲ್ಲಿ ಮೊದಲಿಗೆ ನಾನು ಸೊಸೈಟಿ ಅಕ್ಕಿಯನ್ನು ತೊಗೊಂಡಿದ್ದೀನಿ ಮತ್ತು ಇಲ್ಲಿ ಗಟ್ಟಿ ಅವಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಎರಡು ಪಾವು ಸೊಸೈಟಿ ಅಕ್ಕಿ, ಈ ಪಾವಿನ ಅಳತೆಯಲ್ಲಿ ಎರಡು ಪಾವು ಸೊಸೈಟಿ ಅಕ್ಕಿ ಮತ್ತು ಒಂದು ಕಾಲು ಪಾವು ಗಟ್ಟಿ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಇದು ಇದೆರಡರ ಜೊತೆಗೆ ಇಲ್ಲಿ ನಾನು ಏನು ತೊಗೊಂಡಿದ್ದೀನಿ ಅಂದರೆ ನೋಡಿ ತೋರಿಸ್ತೀನಿ. ಮುಕ್ಕಾಲು ಪಾವು ಕರಿ ಉದ್ದಿನ ಕಾಳು. ಇದು ನಿಮಗೆ ಗೊತ್ತು, ಇದು ಎಷ್ಟು ಆರೋಗ್ಯಕರ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು, ಅದರಲ್ಲೂ ಮಹಿಳೆಯರಿಗಂತೂ ತುಂಬಾ ಗೊತ್ತು. ಇದು ನಮ್ಮ ದೇಹದ ತೂಕವನ್ನು ಹೆಚ್ಚಿಗೆ ಮಾಡೋಕ್ಕೆ ಬಿಡಲ್ಲ, ಸೌಂದರ್ಯವನ್ನು ವೃದ್ಧಿ ಮಾಡುತ್ತೆ. ಮತ್ತು ಕಡಲೆಕಾಳು, ಹೆಸರು ಕಾಳು, ಪ್ರೋಟೀನ್ ಭರಿತವಾದಂಥ ಕಾಳುಗಳು ಇದು ಮೂರುವೆ. ಇದು ಮೂರನ್ನು ಇದ್ರ ಜೊತೆಗೆ ಹಾಕಿ ನೆನೆ ಹಾಕ್ತೀನಿ ಚೆನ್ನಾಗಿ ತೊಳೆದು. ಉದ್ದಿನ ಬೇಳೆಗಿನ್ನ ಈ ಕರಿ ಉದ್ದಿನ ಕಾಳನ್ನು ಉಪಯೋಗಿಸಿ ಆವಾಗವಾಗ ಬಹಳ ಆರೋಗ್ಯಕರವಾದದ್ದು. ಅದ್ರ ಬಗ್ಗೆ ಎಷ್ಟು ಹೇಳಿದ್ರೂ ಮಾತುಗಳು ಸಾಕಾಗೋದಿಲ್ಲ. ಈಗ ಇದು ಮೂರನ್ನು ಎಲ್ಲ ಹಾಕಿ ಒಟ್ಟಿಗೆ ಚೆನ್ನಾಗಿ ತೊಳೆದು ಒಂದು ಆರು ಗಂಟೆಗಳ ಕಾಲ ನೆನೆಸ್ಕೊತೀನಿ, ನಂತರ ನಿಮಗೆ ಸಿಗ್ತೀನಿ. ನೋಡಿ, ಒಂದು ಆರು ಗಂಟೆಗಳ ಕಾಲ ನೆನೆಸ್ಕೊಂಡಿದ್ದೀನಿ. ನೋಡಿ, ಎಲ್ಲ ಉಬ್ಬಿಕೊಂಡು ಬಂದ್ಬಿಟ್ಟಿದೆ ಮೇಲಕ್ಕೆ. ಈಗ ಇದನ್ನು ಇದೇ ನೀರಿನಲ್ಲಿ ನುಣ್ಣಗೆ ರುಬ್ಬಿಕೊಂಡು ಉಪ್ಪು ಹಾಕಿ ತಿರುವಿಟ್ಟು ನಿಮಗೆ ತೋರಿಸ್ತೀನಿ. ಇದೇ ನೀರಲ್ಲೇ ರುಬ್ಕೋಬೇಕು, ಎಕ್ಸ್ಟ್ರಾ ನೀರನ್ನು ಬಳಸಬಾರ್ದು. ಜಾರನ್ನು ಸಹ ಇದೇ ನೀರಲ್ಲಿ ತೊಳ್ಕೊಂಡು ಹಾಕ್ಕೋಬೇಕು ನಿಮಗೆ ಗಟ್ಟಿ ಅನಿಸಿದ್ರೆ. ನೋಡಿ, ಈ ಹದದಲ್ಲಿ ನಾನು ರುಬ್ಬಿಟ್ಕೊಂಡಿದ್ದೀನಿ. ಮತ್ತು ಉಪ್ಪನ್ನು ಸಹ ಹಾಕಿ ನನ್ನ ಅಂಗೈಯಲ್ಲಿ ಚೆನ್ನಾಗಿ ತಿರುವಿಟ್ಟಿದ್ದೀನಿ. ಈಗ ನಾಳೆ ಬೆಳಗ್ಗೆ ಸಿಗ್ತೀನಿ, ಹೇಗಿರುತ್ತೆ ಈ ಸಂಪಣ ಅನ್ನೋದನ್ನು ನೋಡುವಿರಂತೆ. ಶುಭೋದಯ ಕುಟುಂಬದವರೇ. ನೋಡಿ, ನಿನ್ನೆ ರಾತ್ರಿ ಎಲ್ಲ ರುಬ್ಬಿ ಎಲ್ಲ ರೆಡಿ ಮಾಡಿ ಇಟ್ಟಿದೆ, ಉಪ್ಪೆಲ್ಲ ಹಾಕಿ. ಈಗ ಹೇಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ನೋಡಿ, ನೀವೇ ಆಶ್ಚರ್ಯ ಪಟ್ಕೊತೀರ. ನೋಡ್ತೀರಲ್ಲ, ನೋಡಿ ಹೇಗೆ ಉಬ್ಕೊಂಬಂದ್ಬಿಟ್ಟಿದೆ ಈ ಮಳೆ ಗಾಳಿಯಲ್ಲೂ.
ನೋಡಿ ಹೇಗೆ ಉಬ್ಕೊಂಡು ಬಂದಿದೆ. ಈಗ ಇದು ಹಿಟ್ಟನ್ನು ಹದ ಮಾಡಿಕೊಂಡು ನಾವು ಆರೋಗ್ಯಕರವಾದ, ರುಚಿಕರವಾದ, ಮೃದುವಾದ, ಪ್ರೋಟೀನ್ ಭರಿತವಾದ ಇಡ್ಲಿಯನ್ನು ಮಾಡೋಣ. ಇದರಲ್ಲಿ ಪಡ್ಡುನೂ ಮಾಡ್ಕೋಬೋದು, ದೋಸೆನೂ ಮಾಡ್ಕೋಬೋದು. ಮೂರು ವೆರೈಟಿ ತಿಂಡಿ ಈ ಒಂದು ಪ್ರೋಟೀನ್ ಸಂಪಣದಿಂದ ಆಗುತ್ತೆ. ನೋಡಿ, ಸಂಪಣವನ್ನು ಹದ ಮಾಡ್ಕೊಂಡಿದ್ದೀನಿ, ಎಲ್ಲ ಉಬ್ಬು ಬಂದ್ಬಿಟ್ಟಿತ್ತಲ್ಲ. ಈಗ ಇಡ್ಲಿ ತಟ್ಟೆಗಳಿಗೆ ಎಣ್ಣೆಯನ್ನು ಸವರ್ಕೊತೀನಿ. ನೀವು ತುಪ್ಪ ಬೇಕಾದ್ರೂ ಸವರ್ಕೊಳ್ಳಿ, ಬೆಣ್ಣೆ ಬೇಕಾದರೂ ಹಾಕ್ಕೊಳ್ಳಿ. ನಾನು ಎಣ್ಣೆಯನ್ನು ಸವರಿ ಈಗಾಗಲೇ ಇಡ್ಲಿ ಪಾತ್ರೆಯನ್ನು ನೀರು ನೀರನ್ನು ಇಡ್ಲಿ ಪಾತ್ರೆಯನ್ನು ಕುದಿಯೋಕೆ ಇಟ್ಟಿದ್ದೀನಿ. ಅದಕ್ಕೆ ಇದಕ್ಕೆ ಸಂಪಣವನ್ನು ಬಿಟ್ಟು ನಾನು ಅದನ್ನು ಇಟ್ಕೋತೀನಿ. ನೋಡಿ, ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಚಟ್ನಿ ಮಾಡ್ತಿಲ್ಲ, ಬದನೆಕಾಯಿ ರಸವಾಂಗಿ ಮಾಡ್ತಾಯಿದ್ದೀನಿ. ಇದು ಬಹಳ ಅದ್ಭುತವಾಗಿರುತ್ತೆ ರಸವಾಂಗಿ ಅಂತೂ. ತಿಂತಾ ಇದ್ರಂತೂ ಹೇಳೋಕ್ಕೆ ಊಟಕ್ಕೆ, ತಿಂಡಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇದ್ರ ವಿಧಾನ ಹಿಂದೆ ಅಪ್ಲೋಡ್ ಮಾಡಿದ್ದೆ, ಒಳ್ಳೆ ವ್ಯೂಸ್ ಸಹ ನೀವು ಕೊಟ್ಟಿದ್ರಿ. ಈಗಲೂ ಇದನ್ನೇ ನಾನು ಮಾಡ್ಕೊತಿದ್ದೀನಿ. ನೋಡಿ, ಇಡ್ಲಿಯನ್ನು ತೆಗೆದಿದ್ದೀನಿ, ಬೆಂದಿದೆ. ಈಗ ಇದು ಸ್ವಲ್ಪ ತಣ್ಣಗಾಗಲಿ, ತೆಗೆದು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ಈಗ ತಣ್ಣಗಾಗಿದೆ. ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಅದಕ್ಕೆ ಸ್ಪೂನ್ನ ಹಚ್ಕೊಂಡು ನೋಡಿ ತೆಗಿತಾ ಇದ್ದೀನಿ. ನೀವೇ ನೋಡ್ತಾ ಇದ್ದೀರಲ್ಲ, ಎಷ್ಟು ಮೃದುವಾಗಿ ಎಲ್ಲೂ ಕಚ್ಕೊಳ್ಳದೆ ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಮರೆಯದೆ ತಿಳಿಸಿ. ಬಹಳ ಪ್ರೋಟೀನ್ ಭರಿತವಾದ ಈ ಇಡ್ಲಿಯನ್ನು ಆವಾಗವಾಗ ಒಮ್ಮೆ ಮಾಡ್ಕೋತಾ ಇರಿ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯವು ಹೆಚ್ಚುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಆರೋಗ್ಯಕರವಾದ, ರುಚಿಕರವಾದ, ಮೃದುವಾದ, ಪ್ರೋಟೀನ್ ಭರಿತವಾದ ಇಡ್ಲಿ, ಪ್ರೋಟೀನ್ ಇಡ್ಲಿ ಈ ಮಾಡೋ ವಿಧಾನ ತೋರಿಸಿದ್ದೀನಿ. ನೀವು ಮಾಡಿ ನೋಡಿ ತಿನ್ನಿ. ಹಾಗೆ ಹೆಚ್ಚು ಹೆಚ್ಚಾಗಿ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಪೋರ್ಟ್ ಕೊಡಬೇಕು ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.